ಸೃಷ್ಟಿಕರ್ತ ಮನುಷ್ಯನಿಗೆ ನೀಡಿರುವ ವಿಶೇಷ ಶಕ್ತಿಗಳಾದ ಬುದ್ಧಿ, ವಿವೇಚನೆ, ಚಿಂತನೆಗಳು ದಾರಿ ತಪ್ಪದೆ ಇವುಗಳು ಜೀವನ ಸಾರ್ಥಕವಾಗಿಸುವ ಸರಿಯಾದ ಮಾರ್ಗದಲ್ಲಿ ಸಾಗಲು ಜ್ಞಾನ ಜ್ಯೋತಿ ನೀಡುವ ಗುರುವಿನ ಕೊಡುಗೆ ಅತ್ಯಂತ ಮಹತ್ವದ್ದು. ಹಾಗಾಗಿ ನಮ್ಮ ಪರಂಪರೆಯಲ್ಲಿ ಗುರುವಿಗೆ ಅತ್ಯಂತ ಉನ್ನತ ಸ್ಥಾನ ನೀಡಲಾಗಿದೆ. ಅದರಲ್ಲೂ ಮಹಾಗುರು ಎನಿಸಿಕೊಂಡ ದತ್ತಾತ್ರೇಯರನ್ನ ಸಾಕ್ಷಾತ್ trimurthi ಸ್ವರೂಪವೇ ಎನ್ನಲಾಗುತ್ತದೆ. ಹೀಗೆ ನಮ್ಮ ಪರಂಪರೆಯಲ್ಲಿ ಗುರುವಾದವನಿಗೆ ಅತ್ಯಂತ ಮಹತ್ವ ನೀಡಿರುವುದು ಏಕೆ ಎನ್ನುವುದನ್ನ ನಮ್ಮ ಹಲವಾರು ಧರ್ಮಗ್ರಂಥಗಳು ಕೂಡ ವಿವರಿಸುತ್ತವೆ. ಹೀಗಿರುವಾಗ ದತ್ತಾತ್ರೇಯರ ಅವತಾರಗಳೆಂದು ಹೇಳಲಾಗುವ sripadvallabha ಹಾಗೂ ನರಸಿಂಹ ಸರಸ್ವತಿಗಳ ಜೀವನ, ಬೋಧನೆ, ಸಾಧನೆ ವಿವರಿಸುವ ಪವಿತ್ರ ಗ್ರಂಥವಾದ gurucharitre ಗ್ರಂಥದಲ್ಲಿ ಗುರುವಿನ ಮಹತ್ವವನ್ನ ಸೊಗಸಾಗಿ ವಿವರಿಸಲಾಗಿದೆ. ಹೀಗೆ ಮಹತ್ವದ ಧರ್ಮ ಗ್ರಂಥವಲ್ಲದೆ ಅತ್ಯಂತ ಪವಿತ್ರ ಗ್ರಂಥಗಳಲ್ಲೊಂದು ಎಂದು ಪರಿಗಣಿಸಲಾಗುವ ಈ ಗುರುಚರಿತ್ರೆಯಲ್ಲಿ ಗುರುವಿನ ಮಹತ್ವವನ್ನ ಹೇಳುವ ಸ್ವಾರಸ್ಯಕರವಾದ ಕಥೆಯೊಂದರ ಉಲ್ಲೇಖವಿದೆ. ಈ ಗ್ರಂಥದಲ್ಲಿ ಬರುವ ಸನ್ನಿವೇಶವೊಂದರಲ್ಲಿ brahma kalki ಗೆ ಗುರುವಿನ ಮಹತ್ವ ವಿವರಿಸುವಾಗ ಅದಕ್ಕೆ ಉದಾಹರಣೆಯಾಗಿ ಈ ಕಥೆಯನ್ನ ಹೇಳುತ್ತಾನೆ. ಅಂಗೀರಸ ಎನ್ನುವ ಋಷಿ ಆಶ್ರಮದಲ್ಲಿ ವೇದಜ್ಞಾನ ಎನ್ನುವ ಹೆಸರಿನ ಮುನಿಗಳೊಬ್ಬರಿದ್ದರು. ಅವರ ಬಳಿ ಹಲವಾರು ಜನ ಶಿಷ್ಯರು ವೇದಶಾಸ್ತ್ರಾಭ್ಯಾಸ ಮಾಡುತ್ತಿದ್ದರು. ಇವರ ಈ ಶಿಷ್ಯರಲ್ಲಿ ದೀಪಕ ಎನ್ನುವ ಶಿಷ್ಯ ಬಹಳ ಮೇಧಾವಿಯಾಗಿದ್ದ. ಅಲ್ಲದೆ ತನ್ನ ನಯ ವಿನಯದ ಗುಣದಿಂದ ಹಾಗೂ ತನ್ನ ಶ್ರದ್ಧೆಯಿಂದ ಗುರುಗಳಿಗೆ ಬಹಳ ಪ್ರಿಯ ಶಿಷ್ಯನಾಗಿದ್ದ. ಹೀಗಿರುವಾಗ ಒಂದು ದಿನ ವೇದಜ್ಞಾನ ಮುನಿಗಳು ತಮ್ಮ ಎಲ್ಲ ಶಿಷ್ಯರನ್ನ ಹತ್ತಿರ ಕರೆದು, ನಿಮಗೆ ಒಂದು ಬಹುಮುಖ್ಯ ವಿಷಯ ಹೇಳುವುದಿದೆ ಎಂದು ಕರೆದು ಕೂರಿಸಿಕೊಂಡರು. ಆನಂತರ ಗುರುಗಳು ಶಿಷ್ಯರನ್ನ ಕುರಿತು, ನಾನು ಹಿಂದಿನ ಜನ್ಮಗಳಲ್ಲಿ ಸಾಕಷ್ಟು ಪಾಪಕರ್ಮಗಳನ್ನ ಮಾಡಿರುವೆ. ಆ ಪಾಪಕರ್ಮಗಳ ಫಲವನ್ನ ನಾನು ಈಗ ಅನುಭವಿಸಲೇಬೇಕು. ನಾನು ಈ ಜನ್ಮದಲ್ಲಿ ಮಾಡಿದ ತಪ ಜಪಾದಿಗಳಿಂದ ನನ್ನ ಬಹುತೇಕ ಕರ್ಮಫಲಗಳ ದೋಷ ನಿವಾರಣೆಯಾಗಿವೆ. ಆದರೆ ಇನ್ನೂ ಕೆಲವು ಕರ್ಮದೋಷಗಳನ್ನ ನಾನು ಅನುಭವಿಸಲೇಬೇಕಾಗಿದೆ. ಇಲ್ಲವಾದರೆ ನನಗೆ ಮೋಕ್ಷ ಪ್ರಾಪ್ತಿಯಾಗುವುದಿಲ್ಲ. ಹಾಗಾಗಿ ನನಗೆ ಆ ಫಲ ಅನುಭವಿಸುವ ಸಮಯ ಈಗ ಹತ್ತಿರ ಬಂದಿದೆ. ನಾನು ಹಿಂದೆ ಮಾಡಿದ ಆ ಪಾಪಕರ್ಮಗಳಂತೆ ನನಗೆ ಈ ಜನ್ಮದಲ್ಲಿ ಇಪ್ಪತ್ತೊಂದು ವರ್ಷಗಳ ಕಾಲ ಕುರುಡನಾಗಿ, ಅಂಗಹೀನನಾಗಿ, ಕುಷ್ಠರೋಗಿಯಾಗಿ ಕಳೆಯುವ ದುರ್ಗತಿ ಬರುವುದಿದೆ. ಈ ನನ್ನ ದುರ್ಗತಿಯ ದಿನಗಳನ್ನ ನಾನು ಕಾಶಿಯಲ್ಲಿದ್ದು ಕಳೆಯಬೇಕೆಂದಿದ್ದೇನೆ. ಏಕೆಂದರೆ ಕಾಶಿ ವಿಶ್ವನಾಥನ ಸನ್ನಿಧಾನದಲ್ಲಿ ಕರ್ಮಫಲಗಳೆಲ್ಲ ಬೇಗ ಕಳೆದು ಹೋಗುತ್ತವೆ. ಅದಕ್ಕಾಗಿ ನಾನು ಕಾಶಿಗೆ ಹೋಗಿ ನನ್ನ ಪಾಪಕರ್ಮಗಳ ಫಲಗಳನ್ನು ಅಲ್ಲಿ ಅನುಭವಿಸಲು ತೆರಳಲಿದ್ದೇನೆ. ಆದರೆ ಅದಕ್ಕೂ ಮುಂಚೆ ಇದರ ಕುರಿತಾಗಿ ನಿಮ್ಮೆಲ್ಲರ ಬಳಿ ಒಂದು ವಿಷಯ ಕೇಳಬೇಕಾಗಿದೆ ಎಂದು ತಮ್ಮೆಲ್ಲ ಶಿಷ್ಯರಿಗೆ ಹೇಳಿದರು. ಆ ನಂತರ ಎಲ್ಲ ಶಿಷ್ಯರ ಮಧ್ಯದಲ್ಲಿ ಕುಳಿತಿದ್ದ ಅತ್ಯಂತ ಬುದ್ಧಿವಂತ ಸದ್ಗುಣಿ ಎನಿಸಿಕೊಂಡಿದ್ದ ತಮ್ಮ ಪ್ರಿಯ ಶಿಷ್ಯ ದೀಪಕನನ್ನ ಮುಂದೆ ಕರೆದು ಕೂರಿಸಿಕೊಂಡರು.
ನಂತರ ಅವರು ಮುಂದುವರೆದು ಹೇಳುತ್ತಾ, ನಾನು ಈ ಕರ್ಮಫಲಗಳನ್ನ ಅನುಭವಿಸದ ಹೊರತು ನನಗೆ ಬೇರೆ ದಾರಿಯಿಲ್ಲ. ಹೀಗಿರುವಾಗ ನನಗೆ ಬರುವ ದುರ್ದಶೆಯ ಸಮಯದಲ್ಲಿ ನನ್ನನ್ನ ನೋಡಿಕೊಳ್ಳಲು ಯಾರಾದರೂ ಒಬ್ಬರು ಬೇಕಾಗುತ್ತದೆ. ಹಾಗಾಗಿ ನನ್ನನ್ನ ನೋಡಿಕೊಳ್ಳಲು ನಿಮ್ಮಲ್ಲಿ ಯಾರಾದರೂ ಸಿದ್ಧರಿದ್ದೀರಾ ಎಂದು ತಮ್ಮೆಲ್ಲ ಶಿಷ್ಯರಿಗೆ ಗುರುಗಳು ಕೇಳಿದರು. ಗುರುಗಳು ಹೀಗೆ ಕೇಳುತ್ತಿದ್ದಂತೆ ಮುಂದೆ ಕುಳಿತಿದ್ದ ದೀಪಕನು ಒಂದು ಕ್ಷಣವೂ ಯೋಚಿಸದೆ ತಕ್ಷಣ ಎದ್ದು ನಿಂತು, ನಾನು ನಿಮ್ಮ ಯೋಗಕ್ಷೇಮ ನೋಡಿಕೊಳ್ಳಲು ಸಿದ್ಧನಿದ್ದೇನೆ ಗುರುಗಳೇ ಎಂದು ಹೇಳಿದ. ಹೀಗೆ ದೀಪಕನು ನೀಡಿದ ತಕ್ಷಣದ ಪ್ರತಿಕ್ರಿಯೆಗೆ ಗುರುಗಳು ಮುಗುಳ್ನಗುತ್ತಾ, ದೀಪಕ, ನಿನಗೆ ನನ್ನ ಬಗ್ಗೆ ಅತೀವ ಪ್ರೀತಿ ಭಕ್ತಿ ಇದೆ ಎಂದು ಗೊತ್ತು. ಆದರೆ ಒಮ್ಮೆ ಯೋಚಿಸು. ನನಗೆ ಬರುವ ದುರ್ಗತಿ ಬಹಳ ಘೋರವಾಗಿರುತ್ತದೆ. ಕುರುಡ ಕುಷ್ಠರೋಗವಲ್ಲದೆ ನಾನು ಅಂಗಹೀನನಾಗಿ ನನ್ನಿಂದ ಎದ್ದು ನಿಲ್ಲಲು ಆಗದು. ಹೀಗಿರುವಾಗ ನನಗೆ ಎಲ್ಲ ರೀತಿಯ ಶುಶ್ರೂಷೆ ನೀನೇ ಮಾಡಬೇಕಾಗುತ್ತದೆ. ಇದರಿಂದ ನನಗಿಂತ ನೀನೇ ಹೆಚ್ಚು ಕಷ್ಟ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಇನ್ನೊಮ್ಮೆ ನಿಧಾನವಾಗಿ ಯೋಚಿಸಿ ನಿರ್ಧಾರ ಮಾಡು ಎಂದು ಇದರಿಂದ ಅನುಭವಿಸಬೇಕಾದ ಕಷ್ಟಗಳ ಕುರಿತು ದೀಪಕನಿಗೆ ಗುರುಗಳು ವಿವರಿಸಿದರು. ಆಗ ದೀಪಕನು, ಗುರುಗಳೇ, ನಾನು ನಿಮಗೋಸ್ಕರ ಎಂತಹ ಕಷ್ಟಗಳನ್ನು ಸಹ ಸಹಿಸಬಲ್ಲೆ. ನೀವು ಅನುಭವಿಸಬೇಕಾದ ಕರ್ಮಗಳನ್ನ ಬೇಕಾದರೆ ನಾನು ಅನುಭವಿಸಲು ಕೂಡ ಸಿದ್ಧನಿದ್ದೇನೆ. ಹಾಗಾಗಿ ನಿಮ್ಮ ತಪೋಬಲದಿಂದ ನಿಮ್ಮ ಬದಲಾಗಿ ನಾನು ಆ ಫಲವನ್ನೆಲ್ಲ ಅನುಭವಿಸುವಂತೆ ಮಾಡಿಬಿಡಿ ಗುರುಗಳೇ ಎಂದು ದೀಪಕನು ಗುರುಗಳಿಗೆ ಕೇಳಿದ. ನಂತರ ಆತನ ಮಾತಿಗೆ ಗುರುಗಳು ನಸುನಗುತ್ತಾ, ನಾನು ಮಾಡಿದ ಕರ್ಮಫಲಗಳನ್ನ ನಾನೇ ಅನುಭವಿಸಬೇಕು, ಅದನ್ನ ಬೇರೆಯವರು ಅನುಭವಿಸಲಾಗದು. ನಿನಗೆ ನನ್ನ ಮೇಲೆ ಇಷ್ಟೊಂದು ಮಮತೆ ಭಕ್ತಿ ಇರುವುದಕ್ಕೆ ನನಗೆ ಬಹಳ ಸಂತೋಷವಾಗಿದೆ. ನೀನು ನನ್ನೊಂದಿಗೆ ಬಂದು ಇಪ್ಪತ್ತೊಂದು ವರ್ಷಗಳ ಕಾಲ ನನ್ನ ಎಲ್ಲ ಸೇವೆಗಳನ್ನ ಮಾಡಲು ದೃಢವಾಗಿದ್ದೀಯಾ ಎಂದಾದರೆ ನಾಳೆ ನನ್ನೊಡನೆ ಕಾಶಿಗೆ ಹೋಗಲು ಸಿದ್ಧವಾಗಿ ಬಿಡು ಎಂದು ದೀಪಕನಿಗೆ ಹೇಳಿದರು. ಅದಕ್ಕೆ ದೀಪಕನು, ಖಂಡಿತವಾಗಲೂ ನಾನು ಇದಕ್ಕೆ ಸಿದ್ಧವಾಗಿದ್ದೇನೆ, ಇದರ ಮೇಲೆ ನಿಮಗೆ ಯಾವುದೇ ಅನುಮಾನ ಬೇಡ ಗುರುಗಳೇ ಎಂದು ಗುರುಗಳಿಗೆ ತನ್ನ ನಿಶ್ಚಲ ನಿರ್ಧಾರವನ್ನ ತಿಳಿಸಿದ. ಗುರುಗಳು ದೀಪಕನ ಈ ದೃಢ ಮಾತುಗಳನ್ನ ಕೇಳಿ ಸಂತೋಷಗೊಂಡು ತಾವು ಹೇಳಿದಂತೆ ಮರುದಿನ ದೀಪಕನನ್ನ ಕರೆದುಕೊಂಡು ಕಾಶಿಯ ಕಡೆಗೆ ಪ್ರಯಾಣ ಬೆಳೆಸಿದರು. ಹೀಗೆ ದೀಪಕನೊಡನೆ ಗುರುಗಳು ಕಾಶಿಯನ್ನ ತಲುಪುತ್ತಿದ್ದಂತೆ ಅವರಿಗೆ ಹಿಂದಿನ ಕರ್ಮಫಲ ತಮ್ಮ ಪ್ರಭಾವ ಬೀರತೊಡಗಿದವು. ಅವರು ಈ ಮುಂಚೆ ಹೇಳಿದಂತೆ ಅವರಿಗೆ ಅಂಧತ್ವ, ಕುಷ್ಠರೋಗ, ಅಂಗವೈಫಲ್ಯಗಳು ನಿಧಾನವಾಗಿ ಆವರಿಸಿಕೊಳ್ಳತೊಡಗಿದವು. ನಂತರ ಇದರಿಂದ ಸಂಪೂರ್ಣ ಶಕ್ತಿಹೀನರಾದ ಗುರುಗಳನ್ನ ದೀಪಕನು ಕಾಶಿಯ ಮಣಿಕರ್ಣಿಕಾ ಘಾಟ್ ಹತ್ತಿರದ ಕಂಬಳೇಶ್ವರ ಸನ್ನಿಧಾನಕ್ಕೆ ಕರೆದೊಯ್ದು ಅಲ್ಲಿ ಅವರನ್ನ ಇರಿಸಿ ಅಲ್ಲಿಯೇ ಅವರ ಉಪಚಾರ ಮಾಡತೊಡಗಿದ. ಹೀಗಿರುವಾಗ ದಿನ ಕಳೆದಂತೆ ಗುರುಗಳ ವ್ಯಾಧಿಗಳು ಹೆಚ್ಚು ತೀವ್ರವಾಗುತ್ತಾ ಅವುಗಳ ವೇದನೆಗಳಿಂದ ಗುರುಗಳು ಹತಾಶರಾಗತೊಡಗಿದರು.
ಈ ಸಂದರ್ಭದಲ್ಲಿ ಅವರು ದೀಪಕನ ಮೇಲೆ ಕೋಪಗೊಳ್ಳುತ್ತಿದ್ದರು. ಈ ಕೋಪದಲ್ಲಿ ದೀಪಕನಿಗೆ ಬಹಳ ನಿಂದಿಸುತ್ತಿದ್ದರು. ಅಲ್ಲದೆ ಆತ ತಂದ ಆಹಾರವನ್ನ ಇದು ಸರಿಯಿಲ್ಲ, ಅದು ಸರಿಯಿಲ್ಲ ಎಂದು ಹೇಳಿ ಒಮ್ಮೊಮ್ಮೆ ದೀಪಕನು ತಂದ ಆಹಾರವನ್ನ ಎಸೆದು ಬಿಡುತ್ತಿದ್ದರು. ಆದರೂ ಕೂಡ ದೀಪಕ ಎಂದೂ ಬೇಸರಗೊಳ್ಳದೆ ಅವರ ಸೇವೆಯನ್ನ ನಿಷ್ಠೆಯಿಂದ ಮಾಡುತ್ತಾ ಅವರನ್ನ ಮಗುವಿನಂತೆ ನೋಡಿಕೊಳ್ಳುತ್ತಿದ್ದ. ಇದೇ ರೀತಿ ಅಲ್ಲಿ ಕೆಲವು ವರ್ಷಗಳು ಕಳೆದವು. ಕಾಶಿ ವಿಶ್ವನಾಥನ ಸನ್ನಿಧಾನದಲ್ಲಿ ಹೀಗೆ ಗುರುಗಳ ಸೇವೆಯನ್ನ ನಿಷ್ಠೆಯಿಂದ ಸಾಗಿಸುತ್ತಿದ್ದ ದೀಪಕನ ಗುರುಭಕ್ತಿ ಅಲ್ಲಿದ್ದ ಎಲ್ಲರ ಮೆಚ್ಚುಗೆಗೂ ಪಾತ್ರವಾಯಿತು. ಹೀಗೆ ವಿಶ್ವನಾಥನ ಕ್ಷೇತ್ರದಲ್ಲಿ ನೆಲೆಸಿ ಅತ್ಯಂತ ತಾಳ್ಮೆ, ಏಕಾಗ್ರತೆಯಿಂದ ಗುರುಸೇವೆ ಮಾಡುತ್ತಿದ್ದ ದೀಪಕನ ಈ ನಡತೆ ವಿಶ್ವನಾಥನಾದ ಶಿವನ ದೃಷ್ಟಿಗೂ ಬಿದ್ದು ದೀಪಕನ ಈ ಉದಾತ್ತ ಸೇವೆ ಶಿವನ ಮನಸ್ಸನ್ನು ಕೂಡ ಗೆದ್ದಿತು. ಹೀಗಿರುವಾಗ ಒಂದು ದಿನ shiva ದೀಪಕನ ಈ ಗುರುಸೇವಾ ಭಾವಕ್ಕೆ ಸಂಪೂರ್ಣ ಪ್ರಸನ್ನನಾಗಿ ದೀಪಕನ ಮುಂದೆ ಪ್ರತ್ಯಕ್ಷನಾದ. ನಂತರ ದೀಪಕನಿಗೆ ಆತನ ಗುರುಸೇವೆಯ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ಮಾತು ಹೇಳಿದ ಶಿವನು ನಂತರ ದೀಪಕನಿಗೆ, ನಿನ್ನ ಗುರುಸೇವೆಯಿಂದ ನಾನು ಬಹಳ ಸಂತೋಷಗೊಂಡಿದ್ದೇನೆ, ಹಾಗಾಗಿ ನನ್ನಿಂದ ನಿನಗೆ ಏನು ವರ ಬೇಕು ಕೇಳಿಕೋ ಎಂದು ಹೇಳಿದ. ಆಗ ಸಾಕ್ಷಾತ್ ಶಿವನ ದರ್ಶನದಿಂದ ಸಂತೋಷಗೊಂಡಿದ್ದ ದೀಪಕನು ಬಹು ವಿನಯದಿಂದ ಶಿವನಿಗೆ, ಹೇ ವಿಶ್ವನಾಥನೇ, ನಿನ್ನ ದರ್ಶನದಿಂದ ನಾನು ಪುನೀತನಾದೆ. ನೀನು ನನಗೆ ವರವನ್ನ ನೀಡಲು ಕೇಳುತ್ತಿದ್ದೀಯಾ, ಆದರೆ ನಾನು ಗುರುಗಳಿಗೆ ನನ್ನನ್ನು ಸಂಪೂರ್ಣ ಅರ್ಪಿಸಿಕೊಂಡಿದ್ದೇನೆ. ನಾನು ಏನೇ ಮಾಡಿದರೂ ಅವರಿಗೆ ತಿಳಿಸಿ ಅವರ ಅಪ್ಪಣೆಯಂತೆಯೇ ನಡೆಯುತ್ತೇನೆ. ಹಾಗಾಗಿ ನಿನ್ನ ಬಳಿ ವರ ಕೇಳುವುದಕ್ಕೂ ಮುನ್ನ ಅವರಿಗೆ ತಿಳಿಸಬೇಕು, ಸ್ವಲ್ಪ ತಾಳು ಎಂದು ಶಿವನಿಗೆ ಹೇಳಿ ಗುರುಗಳ ಬಳಿ ಬಂದು ನಡೆದ ವೃತ್ತಾಂತವನ್ನೆಲ್ಲ ಹೇಳಿದ. ಆ ನಂತರ ಗುರುಗಳೇ, ಶಿವನಲ್ಲಿ ನಿಮ್ಮ ಕರ್ಮಫಲ ದೋಷಗಳನ್ನು ನಿವಾರಿಸಿ ವ್ಯಾಧಿಗಳನ್ನು ಗುಣಪಡಿಸುವಂತೆ ಕೇಳಬೇಕು ಎಂದುಕೊಂಡಿದ್ದೇನೆ ಎಂದು ಗುರುಗಳಿಗೆ ಹೇಳಿದ. ಆದರೆ ಈ ಮಾತನ್ನ ಕೇಳಿದ ಗುರುಗಳು ಕೋಪಗೊಂಡರು. ಆಗ ಅವರು ದೀಪಕನಿಗೆ, ಯಾರಾಗಲಿ ಅನುಭವಿಸಬೇಕಾದ ಕರ್ಮಫಲಗಳನ್ನು ಅವರವರೇ ಅನುಭವಿಸಬೇಕು. ಒಂದು ವೇಳೆ ಈಗ ಅನುಭವಿಸದೆ ಹೋದರೆ ಜನ್ಮ ಜನ್ಮಾಂತರಗಳ ಸುಳಿಯಲ್ಲಿ ಸಿಕ್ಕು ಮುಂದೆ ಅನುಭವಿಸಲೇಬೇಕು. ಇಲ್ಲವಾದರೆ ಮೋಕ್ಷ ಪ್ರಾಪ್ತಿ ದುರ್ಲಭವಾಗುತ್ತದೆ. ಹಾಗಾಗಿ ನನಗೋಸ್ಕರ ಯಾವ ವರವನ್ನು ಶಿವನಲ್ಲಿ ನೀನು ಕೇಳಕೂಡದು ಎಂದು ಕೋಪದಲ್ಲಿ ದೀಪಕನಿಗೆ ಹೇಳಿದರು. ಆಗ ಗುರುಗಳ ಈ ಪ್ರತಿಕ್ರಿಯೆಯಿಂದ ನಿರಾಸೆಗೊಂಡ ದೀಪಕನು ಶಿವನ ಬಳಿ ಬಂದು ಈ ವಿಷಯವನ್ನ ಶಿವನಿಗೆ ಹೇಳಿದ. ನಂತರ ಅದನ್ನ ಕೇಳಿದ ಶಿವನು, ಶಿಷ್ಯೋತ್ತಮ ದೀಪಕನೇ, ಗುರುಗಳಿಗಲ್ಲದಿದ್ದರೂ ನಿನಗೋಸ್ಕರವಾದರೂ ಯಾವುದಾದರೂ ವರವನ್ನ ಕೇಳಿಕೋ ಎಂದ.
ಶಿವನು ಹೀಗೆ ಕೇಳಿದಾಗ ದೀಪಕನು, ಗುರುಗಳ ಕ್ಷೇಮದ ಹೊರತಾಗಿ ನನಗಾವುದೂ ಮುಖ್ಯವಿಲ್ಲ. ಹಾಗಾಗಿ ಗುರುಗಳಿಗೆ ಯಾವುದು ವರ ಬೇಡವಾದಾಗ ನನಗೂ ಯಾವುದರ ಅಪೇಕ್ಷೆ ಇಲ್ಲ ತಂದೆಯೇ ಎಂದು ಕೈ ಮುಗಿದು ನಿಂತ. ದೀಪಕನ ಈ ಉತ್ತರವನ್ನ ಕೇಳಿ ಶಿವನಿಗೆ ಆಶ್ಚರ್ಯವಾಯಿತು. ಆದರೆ ಅದನ್ನ ದೀಪಕನಿಗೆ ತೋರಿಸಿಕೊಳ್ಳದೆ, ನಿನ್ನಿಚ್ಛೆ, ನಾನಿನ್ನು ಹೋಗಿ ಬರುತ್ತೇನೆ ಎಂದು ದೀಪಕನಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ shiva ಅಲ್ಲಿಂದ ಅಂತರ್ಧಾನನಾದ. shiva ಅಲ್ಲಿಂದ ಅಂತರ್ಧಾನನಾದರೂ ಕೂಡ ಶಿವನ ಮನದಲ್ಲಿ ದೀಪಕನ ವಿಷಯವೇ ಓಡುತ್ತಿತ್ತು. ಹೀಗೆ ಶಿವನು ದೀಪಕನ ಬಗ್ಗೆಯೇ ಯೋಚಿಸುತ್ತಾ, ಈ ಅಪರೂಪದ ಶಿಷ್ಯನ ಕುರಿತು ವಿಷ್ಣುವಿಗೂ ತಿಳಿಸಬೇಕು, ಆತ ಇದರ ಬಗ್ಗೆ ಏನನ್ನುತ್ತಾನೆ ಎನ್ನುವ ಕುತೂಹಲ ಶಿವನಿಗೆ ಉಂಟಾಯಿತು. ಅದಕ್ಕಾಗಿ ಶಿವನು ವಿಷ್ಣುವಿನ ವೈಕುಂಠಕ್ಕೆ ಬಂದು ವಿಷ್ಣುವಿಗೂ ಈ ವಿಷಯವನ್ನ ಹೇಳಿದ. ಶಿವನಿಂದ ದೀಪಕನ ವೃತ್ತಾಂತವನ್ನೆಲ್ಲ ಕೇಳಿದ ವಿಷ್ಣುದೇವನಿಗೂ ಕೂಡ ದೀಪಕನ ಕುರಿತು ವಿಶೇಷ ಕುತೂಹಲ ಉಂಟಾಯಿತು. ನಂತರ ವಿಷ್ಣುದೇವನು ಶಿವನಿಗೆ, ಹೇ ಶಿವನೇ, ನಿನ್ನ ವರವನ್ನ ಪಡೆಯಲು ಮುನಿಗಳು ತಪಸ್ವಿಗಳು ಸಹಸ್ರಾರು ವರ್ಷ ತಪಸ್ಸು ಮಾಡುತ್ತಾರೆ. ಇಂತಹುದರಲ್ಲಿ ನೀನು ಕೇಳದೆ ವರ ನೀಡಲು ಹೋದರೆ ಅದನ್ನ ನಿರಾಕರಿಸಿದ ಆ ಮಹಾಗುರು ಭಕ್ತನನ್ನ ನಾನು ನೋಡಬೇಕು ಎಂದು ಹೇಳಿದ. ನಂತರ ವಿಷ್ಣುವು ದೀಪಕನು ನೆಲೆಸಿರುವ ಸ್ಥಳವನ್ನ ತಿಳಿದುಕೊಂಡು ದೀಪಕನು ಗುರುಸೇವೆ ಮಾಡುತ್ತಾ ನೆಲೆಸಿದ್ದ ಕಂಬಳೇಶ್ವರ ಸನ್ನಿಧಾನಕ್ಕೆ ಬಂದ. ಹೀಗೆ ಇಲ್ಲಿಗೆ ಬಂದ ವಿಷ್ಣು ಪರಮಾತ್ಮನು ದೀಪಕನು ಗುರುಗಳಿಗೆ ಮಾಡುತ್ತಿದ್ದ ಸೇವೆಗಳನ್ನೆಲ್ಲ ಗಮನಿಸಿದ. ಅಲ್ಲಿ ದೀಪಕನು ಮಾಡುತ್ತಿದ್ದ ಆ ಪರಿಯ ಗುರುಗಳ ಸೇವೆ ವಿಷ್ಣು ಪರಮಾತ್ಮನ ಮನಸ್ಸನ್ನು ಕರಗಿಸಿತು. ಹೀಗೆ ದೀಪಕನ ಗುರುಸೇವೆಯಿಂದ ಬಹು ಪ್ರಸನ್ನಗೊಂಡ ವಿಷ್ಣುದೇವನು ಕೂಡ ಶಿವನಂತೆ ದೀಪಕನ ಮುಂದೆ ಕಾಣಿಸಿಕೊಂಡ. ಹೀಗೆ ದೀಪಕನ ಮುಂದೆ ಪ್ರತ್ಯಕ್ಷನಾದ ವಿಷ್ಣುವು, ಹೇ ದೀಪಕನೇ, ನಿನ್ನ ಈ ಶ್ರೇಷ್ಠ ಭಕ್ತಿ ತುಂಬಿದ ಗುರುಸೇವೆ ನನ್ನನ್ನ ಬಹಳ ಸಂತೋಷಗೊಳಿಸಿದೆ. ಹಾಗಾಗಿ ನಿನಗೇನು ವರ ಬೇಕು ಕೇಳು ಎಂದು ಶಿವನಂತೆ ತಾನೂ ಕೂಡ ದೀಪಕನಿಗೆ ಕೇಳಿದ. ಆಗ ದೀಪಕನು ವಿಷ್ಣುವನ್ನ ಕಂಡು ವಿನಯದಿಂದ, ಹೇ ನಾರಾಯಣನೇ ಋಷಿಕೇಶನೇ, ನಾನು ನಿನ್ನನ್ನ ಕುರಿತು ಧ್ಯಾನ ಭಜನೆ ತಪಸ್ಸು ಮಾಡಿಲ್ಲ, ನಿನ್ನ ಮುಂದೆ ಏನೂ ಕೋರಿಕೆ ಇಟ್ಟಿಲ್ಲ. ಹೀಗಿರುವಾಗ ಸಹಸ್ರಾರು ವರ್ಷಗಳಿಂದ ನಿನ್ನ ವರಕ್ಕೋಸ್ಕರ ತಪಸ್ಸು ಮಾಡುತ್ತಿರುವ ತಪಸ್ವಿಗಳನ್ನ ಬಿಟ್ಟು ನನಗೆ ವರ ನೀಡಲು ಏಕೆ ಬಂದಿರುವೆ? ನನಗ್ಯಾವ ಕೋರಿಕೆ ಇಲ್ಲದೆ ಇರುವಾಗ ಕಾಶೀನಾಥನಂತೆ ನೀನೂ ಕೂಡ ನನಗೆ ಒತ್ತಾಯಪೂರ್ವಕವಾಗಿ ವರವನ್ನ ನೀಡುವ ಕೃಪೆ ಏಕೆ ಮಾಡುತ್ತಿದ್ದೀಯಾ ತಂದೆ ಎಂದು ಮುಗ್ಧವಾಗಿ ತನ್ನ ಗೊಂದಲವನ್ನ ವಿಷ್ಣುವಿನ ಬಳಿ ಹೇಳಿದ. ಆಗ ವಿಷ್ಣುದೇವನು ಆತನ ಪ್ರಶ್ನೆಗೆ ಉತ್ತರಿಸುತ್ತಾ, ದೀಪಕನೇ, ನೀನು ಮಾಡುತ್ತಿರುವ ಏಕಾಗ್ರ ಗುರುಭಕ್ತಿಯ ಸೇವೆಯು ತ್ರಿಮೂರ್ತಿಗಳಿಗೆ ಸಲ್ಲುತ್ತದೆ.
ಹಾಗಾಗಿ ನೀನು ಮಾಡಿದ ಗುರು ಸೇವೆಯು ನನ್ನ ಸೇವೆಯೂ ಆಗಿದೆ. ಯಾರು ನಿಜವಾದ ಗುರುಭಕ್ತರೋ, ಯಾರು ನಿಜವಾದ ಮಾತಾಪಿತೃಗಳ ಭಕ್ತರೋ, ಯಾರು ನಿಜವಾದ ತಪಸ್ವಿಗಳಿಗೆ, ಮುನಿಗಳಿಗೆ, ದೈವಭಕ್ತರಿಗೆ ನಮಿಸುತ್ತಾರೋ ಅವರೆಲ್ಲ ನನಗೆ ಬಹಳ ಪ್ರಿಯರು. ಹಾಗಾಗಿ ನಿಜ ಗುರುಭಕ್ತನಾದ ನಿನ್ನ ಕೋರಿಕೆಗಳನ್ನ ಈಡೇರಿಸಲು ನಾನು ಬಂದಿರುವೆ. ಆದ ಕಾರಣ ನಿನಗೇನು ಬೇಕು ಅದನ್ನ ಕೇಳು ಎಂದು ಮತ್ತೆ ಕೇಳಿದ. ಆಗ ದೀಪಕನು, ಹೇ ವಿಷ್ಣುವೇ ನಾರಾಯಣನೇ, ಗುರುವಾದವನು ವೇದ ಪುರಾಣ ಶಾಸ್ತ್ರಾದಿಗಳ ಜ್ಞಾನಗಳಿಗೆ ಬೆಳಕಾಗಿರುವವನು. ಈ ಎಲ್ಲ ಜ್ಞಾನಗಳನ್ನ ನಮಗೆ ನೀಡಿ ಎಲ್ಲದಕ್ಕಿಂತ ಮಿಗಿಲಾದ ಪಾರಮಾರ್ಥವನ್ನ ಕರುಣಿಸುವ ಗುರುವೊಬ್ಬನ ಕೃಪೆ ನನಗೆ ಸಾಕು. ಲೋಕದಲ್ಲಿ ಪಡೆಯಬಹುದಾದ ಎಲ್ಲವುಗಳಿಗಿಂತ ಶ್ರೇಷ್ಠವಾದದ್ದು ಪಾರಮಾರ್ಥವೇ ಆಗಿರುವಾಗ, ತ್ರಿಮೂರ್ತಿಗಳನ್ನ ಗೆಲ್ಲುವ ಶಕ್ತಿ ಪಾರಮಾರ್ಥ ಜ್ಞಾನಕ್ಕಿರುವಾಗ, ಅಂತಹ ಜ್ಞಾನವನ್ನ ನೀಡುವ ಗುರು ಹಾಗೂ ಆ ಗುರು ಮಾಡುವ ಕೃಪೆಗಿಂತ ಮಿಗಿಲಾಗಿ ಪಡೆಯುವಂತಹದ್ದು ಈ ಲೋಕದಲ್ಲಿ ಇನ್ಯಾವುದೂ ಇಲ್ಲ ಎನ್ನುವುದು ನಾನು ತಿಳಿದಿದ್ದೇನೆ. ಹಾಗಾಗಿ ನನಗೆ ಗುರುವೇ ಎಲ್ಲರಿಗಿಂತ ಮಿಗಿಲಾದ ದೈವವಾಗಿದ್ದಾನೆ. ಆತ ಮಾಡುವ ಜ್ಞಾನ ಕೃಪೆಯೇ ಎಲ್ಲಕ್ಕಿಂತ ಮಿಗಿಲಾದ ವರವಾಗಿದೆ. ಹೀಗಿರುವಾಗ ಪ್ರಭುವೇ, ನನಗೆ ಗುರುಸೇವೆಯಿಂದ ಲಭಿಸುವ ಗುರುಕೃಪೆಗಿಂತ ಮಿಗಿಲಾದ ಯಾವ ವರದ ಆಕಾಂಕ್ಷೆಯೂ ಇಲ್ಲ ಸ್ವಾಮಿ ಎಂದು ಹೇಳಿದ. ಆ ನಂತರ ದೀಪಕನು ಮತ್ತೆ ಏನನ್ನೋ ಯೋಚಿಸಿ, ಶ್ರೀಹರಿಯೇ, ನೀನು ನನಗೆ ವರವನ್ನೇ ನೀಡಬೇಕೆಂದರೆ ನನ್ನ ಮನದಲ್ಲಿ ಗುರುಗಳ ಬಗ್ಗೆ ಇನ್ನಷ್ಟು ಹೆಚ್ಚು ಭಕ್ತಿ ಉಂಟಾಗುವಂತೆ ಮಾಡು. ಸದಾ ಅವರ ಸ್ಥಿತಿಗತಿಗಳನ್ನ ಅರಿತು ಅವರಿಗೆ ಸರಿಯಾದ ಸೇವೆಯನ್ನ ಮಾಡುವಂಥ ಜಾಣ್ಮೆ ನೀಡು. ಇದಕ್ಕಿಂತ ಮಿಗಿಲಾದದ್ದು ಮತ್ತೇನೂ ಇಲ್ಲ ನನಗೆ ಎಂದು ವಿನಯದಿಂದ ವಿಷ್ಣುವಿಗೆ ಹೇಳಿದ. ದೀಪಕನ ಈ ಉತ್ತರ ವಿಷ್ಣುವಿಗೆ ದೀಪಕನ ಬಗೆಗಿನ ಮೆಚ್ಚುಗೆಯನ್ನ ಇನ್ನಷ್ಟು ಹೆಚ್ಚಿಸಿತು. ಹೀಗೆ ಸಂತುಷ್ಟನಾದ ವಿಷ್ಣುದೇವನು, ಹೇ ದೀಪಕ ಶಿರೋಮಣಿಯೇ, ನೀನು ಈಗ ನನ್ನ ಪ್ರಾಣಸಖನಾಗಿ ಬಿಟ್ಟೆ. ನೀನು ನಿನ್ನ ಗುರುವನ್ನ ಪರಬ್ರಹ್ಮ ಸ್ವರೂಪವನ್ನಾಗಿಸಿಕೊಂಡಿದ್ದೀಯಾ. ಗುರು ಸ್ಮರಣೆ, ಗುರು ಸೇವೆಗಳು ತ್ರಿಮೂರ್ತಿಗಳಿಗೆ ಬಹಳ ಸಂತೋಷ ತರುತ್ತವೆ. ವೇದಗಳನ್ನ, ವೇದಾಂತ ಭಾಷ್ಯಗಳನ್ನ ಕೇಳುವವರು, ಪಠಿಸುವವರು ನನ್ನನ್ನ ಸೇರುವುದು ನಿಶ್ಚಯ. ಹೀಗಿರುವಾಗ ಇವುಗಳ ಜ್ಞಾನವನ್ನ ನೀಡುವ ಗುರು ಪರಬ್ರಹ್ಮ ಸ್ವರೂಪ ಎಂದು ವೇದಗಳಲ್ಲಿಯೂ ಹೇಳಲಾಗಿದೆ. ಆದ್ದರಿಂದ ಭಕ್ತಿಯಿಂದ ಗುರುಸೇವೆ ಮಾಡುವವರಿಗೆ ಎಲ್ಲ ದೇವತೆಗಳು ವಶವಾಗುತ್ತಾರೆ. ಗುರು ಎನ್ನುವುದು ಎರಡಕ್ಷರದ ಅಮೃತದ ಸಾಗರ. ಇದರಲ್ಲಿ ಒಂದು ಕ್ಷಣ ಮುಳುಗಿದರೂ ಸಾಕು, ಅವರು ತ್ರಿಲೋಕದಲ್ಲಿ ಪೂಜ್ಯರಾಗಿ ಅಮರರಾಗುತ್ತಾರೆ. ಶಿವನನ್ನಾಗಲಿ ನನ್ನನ್ನಾಗಲಿ ಭಕ್ತಿಯಿಂದ ತಪ ಮಾಡಿ ಯಾವ ಫಲವನ್ನ ಪಡೆಯುತ್ತಾರೋ ಅದಕ್ಕೆ ಸಮನಾದ್ದನ್ನ ಗುರುಗಳನ್ನ ಶ್ರದ್ಧಾಭಕ್ತಿಯಿಂದ ಆದರಿಸುವವರು ಕೂಡ ಪಡೆಯುತ್ತಾರೆ. ಹೀಗೆ ಗುರುವು ಕೂಡ ತ್ರಿಮೂರ್ತಿಗಳಿಗೆ ಸಮನಾದ ಕೃಪೆ ಮಾಡುವವನಾಗಿ ತ್ರಿಮೂರ್ತಿಗಳಿಗೆ ಸಮನಾದವನಾಗಿದ್ದಾನೆ. ಇಂತಹ ಗುರುವನ್ನ ಶ್ರದ್ಧೆಯಿಂದ ಪಾಲಿಸುತ್ತಿರುವ ನೀನು ಧನ್ಯ. ನಿನ್ನ ಗುರುಸೇವೆ, ಗುರುಭಕ್ತಿ ಇನ್ನೂ ಹೆಚ್ಚು ದೃಢವಾಗಿ ನೀನು ಸಂಪೂರ್ಣ ಗುರುಕೃಪೆಗೆ ಪಾತ್ರನಾಗುವಂತಾಗಲಿ ಎಂದು ದೀಪಕನಿಗೆ ವರ ನೀಡಿದ ವಿಷ್ಣುದೇವನು ಅಲ್ಲಿಂದ ಅಂತರ್ಧಾನಾದ.
ಹೀಗೆ ಶ್ರೀಹರಿಯಿಂದ ತನ್ನ ಗುರುಭಕ್ತಿ ಇನ್ನಷ್ಟು ವೃದ್ಧಿಯಾಗುವಂತೆ ವರ ಪಡೆದುಕೊಂಡ ದೀಪಕ ನಂತರ ತಮ್ಮ ಗುರುಗಳ ಬಳಿಗೆ ಸಾಗಿ ವಿಷ್ಣುದೇವನೊಂದಿಗೆ ನಡೆದ ಸನ್ನಿವೇಶ ವಿವರಿಸಿದ. ದೀಪಕನು ಹೀಗೆ ಗುರುಗಳಿಗೆ ವಿಷ್ಣುದೇವನೊಂದಿಗೆ ನಡೆದ ಸನ್ನಿವೇಶ ವಿವರಿಸುತ್ತಿದ್ದಂತೆ ಅಲ್ಲೊಂದು ಅಚ್ಚರಿ ನಡೆಯಿತು. ಹಲವಾರು ವ್ಯಾಧಿಗಳಿಂದ ಸಂಪೂರ್ಣ ಕೃಶವಾಗಿ ಚಲನೆರಹಿತವಾಗಿದ್ದ ಗುರುಗಳ ದೇಹ ಇದ್ದಕ್ಕಿದ್ದಂತೆ ಚೈತನ್ಯದಿಂದ ತುಂಬತೊಡಗಿತು. ನೋಡುತ್ತಿದ್ದಂತೆ ಅವರ ಎಲ್ಲ ವ್ಯಾಧಿಗಳು ಯಾವ ಲಕ್ಷಣಗಳನ್ನೂ ಉಳಿಸದೆ ಅವರ ದೇಹ ಮೊದಲಿನಂತೆ ಸಂಪೂರ್ಣ ಆರೋಗ್ಯಮಯವಾಯಿತು. ಆಗ ಈ ದೃಶ್ಯವನ್ನ ಕಂಡ ದೀಪಕನಿಗೆ ಏನೊಂದೂ ಅರ್ಥವಾಗದೆ ಕಣ್ಣು ಬಿಟ್ಟುಕೊಂಡು ಗುರುಗಳಲ್ಲಾದ ಈ ಬದಲಾವಣೆಯನ್ನ ನೋಡುತ್ತಾ ನಿಂತುಬಿಟ್ಟ. ಆಗ ಮೊದಲಿನಂತೆ ಚೈತನ್ಯಭರಿತರಾಗಿದ್ದ ಗುರುಗಳು ದೀಪಕನ ತಲೆಯ ಮೇಲೆ ಕೈಯಾಡಿಸುತ್ತಾ, ಹೇ ಶಿಷ್ಯ ಶಿರೋಮಣಿ ದೀಪಕನೇ, ಇಷ್ಟು ದಿನ ಇದೆಲ್ಲ ನಡೆದದ್ದು ನಾನು ನಿನ್ನನ್ನ ಪರೀಕ್ಷೆ ಮಾಡಲು ಆಡಿದ ಆಟವಷ್ಟೇ. ನೀನು ನನ್ನಲ್ಲಿ ಶಿಷ್ಯನಾದಾಗಿನಿಂದ ನಿನ್ನಲ್ಲಿದ್ದ ಗುರುಭಕ್ತಿ ಶ್ರದ್ಧೆಗಳಿಂದ ನೀನು ನನ್ನ ಪ್ರಿಯ ಶಿಷ್ಯನಾಗಿದ್ದೆ. ನಿನ್ನ ಉತ್ಕಟ ಗುರುಭಕ್ತಿ ನನ್ನನ್ನ ಬಹುವಾಗಿ ಪ್ರಭಾವಿಸಿತ್ತು. ಹಾಗಾಗಿ ನಿನ್ನಲ್ಲಿರುವ ಗುರುಭಕ್ತಿಯ ಉತ್ತುಂಗವನ್ನ ಅರಿಯಲು ನಾನು ಈ ಪರೀಕ್ಷೆ ಮಾಡಬೇಕಾಯಿತು. ನಾನು ಮಾಡಿದ ಪರೀಕ್ಷೆ ವ್ಯರ್ಥವಾಗಲಿಲ್ಲ. ಹರಿಹರರ ವರವನ್ನೇ ನಿರಾಕರಿಸಿ ಗುರುಕೃಪೆಯೇ ಶ್ರೇಷ್ಠವೆಂದು ತೋರಿಸಿದ ನಿನ್ನ ಈ ಗುರುಭಕ್ತಿ ಲೋಕಕ್ಕೆ ಮಾದರಿಯಾಗಲಿ. ನಿನ್ನ ಗುರುಭಕ್ತಿಯನ್ನ ಕಂಡು ವಿಶ್ವನಾಥನು ನಿನ್ನ ವಶವಾಗಿದ್ದಾನೆ. ಹಾಗಾಗಿ ಕಾಶಿಯಲ್ಲಿ ನೀನು ಸ್ಥಿರವಾಗಿ ನೆಲೆಸು. ನಿನಗೆ ಎಲ್ಲ ವಾಕ್ಸಿದ್ಧಿಗಳು ಕೂಡ ವಶವಾಗಲಿ. ನಿನ್ನ ಈ ಮಹಿಮೆಯನ್ನ ಕೇಳಿದವರಿಗೆ ಎಲ್ಲ ಕಷ್ಟಗಳು ದೂರವಾಗಿ ಅವರು ಎಲ್ಲ ಬಂಧಗಳಿಂದ ಮುಕ್ತರಾಗುತ್ತಾರೆ. ನಿನ್ನ ಮಹಿಮೆ ಹೀಗೆ ಈ ಕ್ಷೇತ್ರದಲ್ಲಿ ಬೆಳಗುತ್ತಿರಲಿ ಎಂದು ಮನತುಂಬಿ ವೇದಜ್ಞಾನ ಮುನಿಗಳು ದೀಪಕನಿಗೆ ಆಶೀರ್ವದಿಸಿದರು. ಹೀಗೆ gurumahime ಯನ್ನ ಅರಿತಿದ್ದ ದೀಪಕನು ಗುರುವಿನಿಂದ ಲಭಿಸುವ ಜ್ಞಾನದ ಕೃಪೆ ಈ ಲೋಕದಲ್ಲಿ ಎಲ್ಲಕ್ಕಿಂತ ಮಿಗಿಲಾದದ್ದು. ಇಂತಹ ಅಮೂಲ್ಯವಾದ ಜ್ಞಾನವೆನ್ನುವ ಅಮೃತದ ಸಾಗರವಾದ ಗುರುವಿನಲ್ಲಿ ಶರಣಾಗುವುದು ಈ ಮನುಷ್ಯ ಜನ್ಮಕ್ಕೆ ಸಾರ್ಥಕತೆ ದೊರಕಿಸಿಕೊಡುವ ಒಂದು ಪ್ರಮುಖ ಮಾರ್ಗವಾಗಿದೆ ಎನ್ನುವುದನ್ನ ಲೋಕಕ್ಕೆ ತೋರಿಸಿ ಶ್ರೇಷ್ಠ ಗುರುಭಕ್ತಿಗೆ ದೀಪಕನು ಮಾದರಿಯಾಗಿ ಅಮರನಾದ.